ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ರವಿಕುಮಾರ್ ಗೌಡ ಅವರ ತೇಜೋವಧೆ ವಿರೋಧಿಸಿ ಒಕ್ಕಲಿಗರ ಸೇವಾ ಟ್ರಸ್ಟ್, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಹಾಗೂ ವಿವಿಧ 18 ಒಕ್ಕಲಿಗ ಸಂಘಟನೆಗಳು ಅಭಿಮಾನಿಗಳು ನಗರದ ಉಮಡಳ್ಳಿ ಗೇಟ್ ಬಳಿಯಿಂದ ಶಾಸಕರ ನಿವಾಸದವರೆಗೂ ಬೈಕ್ ರ್ಯಾಲಿ ನಡೆಸಿದರು. ಶಾಸಕ ರವಿಕುಮಾರ್ ಗೌಡ ಗಣಿಗ ಮಂಡ್ಯಕ್ಕೆ ಆಗಮಿಸ್ತಾ ಇದ್ದಂತೆ ಕಾಂಗ್ರೆಸ್ ಕಾರ್ಯಕರ್ತೆಯರು ಆರತಿ ಬೆಳಗಿ ಸ್ವಾಗತಿಸಿದರು. ನಂತರ ನೂರಾರು ಸಂಖ್ಯೆಯಲ್ಲಿ ಜಮಾವಣೆಗೊಂಡ ಒಕ್ಕಲಿಗರ ಸೇವಾ ಟ್ರಸ್ಟ್, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಹಾಗೂ ವಿವಿಧ 18 ಒಕ್ಕಲಿಗ ಸಂಘಟನೆಗಳು ಅಭಿಮಾನಿಗಳು ಬೈಕ್ ರ್ಯಾಲಿ ನಡೆಸಿದರು. ಶಾಸಕ ರವಿಕುಮಾರ್ ಗೌಡ ಮಾತನಾಡಿ, 2013ರಲ್ಲಿ ಬಾಲಗಂಗಾಧರನಾಥ ಸ್ವಾಮೀಜಿಗಳು ದೈವಾಧೀನರಾದಾಗ ಬಿಜಿಎಸ್ ಆಸ್ಪತ್ರೆಗೆ ಅವರ ಪಾರ್ಥಿವ ಶರೀರ ನೋಡಲು ಹೋದ ಸಂದರ್ಭದಲ್ಲಿ ದೇವೇಗೌಡರು ಸಹ ಇದ್ದರು. ಆಗ ಅಶೋಕ್ ಖೇಣಿ ಅವರು ದೇವೇಗೌಡರ ಬಗ್ಗೆ ಲಘುವಾಗಿ ಮಾತನಾಡಿದಾಗ ವಾಗ್ವಾದ ನಡೆದಿತ್ತು. ಈ ಸಂಬಂಧ ದೇವೇಗೌಡರು ಸೇರಿದಂತೆ ನಾನು ಹಾಗೂ ಇತರರ ವಿರುದ್ಧ ದೂರು ದಾಖಲಾಗಿತ್ತು. ಈ ಹಿನ್ನೆಲೆಯಲ್ಲಿ ನಾನು ವಿಚಾರಣೆಗೆ ಹೋಗಿದ್ದೆ. ನನ್ನನ್ನು ಅರೆಸ್ಟ್ ಮಾಡಿಲ್ಲ, ಬದಲಿಗೆ ವಿಚಾರಣೆಯನ್ನ ಮುಂದೂಡಲಾಗಿದೆ ಎಂದರು.
ನಮ್ಮ ಮಂಡ್ಯದ ಒಕ್ಕಲಿಗರ ಸೇವಾ ಟ್ರಸ್ಟ್ನ ಮತ್ತು ಒಕ್ಕಲಿಗರ ಸಂಘ ಅವರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಹೇಳ್ತೀನಿ.
ಅವರ ಎಲ್ಲ ಪದಾಧಿಕಾರಿಗಳು, ಅಧ್ಯಕ್ಷರು, ನಮ್ಮ ಕೃಷ್ಣ ಅವರು, ನಮ್ಮ ಈ ಕೃಷ್ಣೇಗೌಡರು, ಉಮೇಶ್ ಅವರು, ತಮ್ಮಯ್ಯಣ್ಣ ಎಲ್ಲರೂ ಸೇರಿ ಇವತ್ತು ಅವರೇ ಪರ್ಸ್ನಲ್ಲಾಗಿ ಇಂಟ್ರೆಸ್ಟ್ ತಗೊಂಡು ಒಂದು ಭಾಳ ಅದ್ಧೂರಿಯಾಗಿ ಸ್ವಾಗತ ಮಾಡಿದ್ದಾರೆ. 2013ರಲ್ಲಿ ನಮ್ಮ ಪರಮ ಪೂಜ್ಯ ಬಾಲಗಂಗಾಧರನಾಥ ಸ್ವಾಮೀಜಿಯವರು ದೇಹ ಏಲೋಕ ತ್ಯಜಿಸಿದಂಥ ಸಂದರ್ಭದಲ್ಲಿ ಅವರ ಪಾರ್ಥಿವ ಶರೀರ BGS ಹಾಸ್ಪಿಟ್ಲಲ್ಲಿತ್ತು. ಅವ್ರನ್ನ ದರ್ಶನ ಪಡಿಬೇಕು ಅಂತೇಳಿ ನಾನು ಹೋಗಿದ್ದೆ 6ನೇ ಫ್ಲೋರು. ಆ ಸಂದರ್ಭದಲ್ಲಿ ಮಾಜಿ ಪ್ರಧಾನಿಗಳಾದ ಗೌರವಾನ್ವಿತ HD ದೇವೇಗೌಡರು ಕೂಡ ಬಂದಿದ್ದರು. ನಾವಿಬ್ಬರು ಲಿಫ್ಟ್ ಬರಬೇಕು ಅಂತ ಹೇಳಿ ಕಾಯ್ತಾ ನಿಂತಿದ್ವಿ 6ನೇ ಫ್ಲೋರಲ್ಲಿ. ಆ ಸಂದರ್ಭದಲ್ಲಿ ಮಾನ್ಯ ಅಶೋಕ್ ಖೇಣಿಯವರು ಲಿಫ್ಟಲ್ಲಿ ಬಂದಂಥ ಸಂದರ್ಭದಲ್ಲಿ ಅವರು ದೇವೇಗೌಡರನ್ನ ನೋಡಿ ಕೆಲವು ಪದಗಳನ್ನು ಉಪಯೋಗಿಸಿ ಮಾತಾಡಿದ ಸಂದರ್ಭದಲ್ಲಿ ದೇವೇಗೌಡರಿಗೆ ಅಳು ಬರಂಗೆ ಆಗೋಯ್ತು. ಆ ಸಂದರ್ಭದಲ್ಲಿ ಅಲ್ಲಿ ಅಶೋಕ್ ಖೇಣಿಯವ್ರಿಗೂ ಬೇರೆ ಯಾರಿಗೋ ಕೆಲವೊಂದು ಘರ್ಷಣೆಗಳಾಯಿತು. ಘರ್ಷಣೆಗಳಾದ ಸಂದರ್ಭದಲ್ಲಿ ಮಾತಿನ ವಾಗ್ವಾದಗಳೆಲ್ಲ ನಡೀತಾ ಇತ್ತು. ನಾವು ದೇವೇಗೌಡರು ಲಿಫ್ಟಲ್ಲಿ ಕೆಳಗೆ ಬಂದು ದೇವೇಗೌಡರು ಪಾಪ ಅಳೋ ಥರ ಆಗಿದ್ದರಂಥ ಹಿರಿಯ ಜೀವ, ಏನೇ ಆಗಲಿ ನಮ್ಮ ಸಮಾಜದ ಒಬ್ಬ ನಾಯಕ, ನಾವು ಪಕ್ಷ ಅಂತಲ್ಲ, ಸಮಾಜದ ವಿಚಾರ ಬಂದಾಗ ನಾವು ಎಲ್ಲರನ್ನೂ ಪಕ್ಷ ಭೇದ ಮರೆತು ಅವ್ರನ್ನ ಬೆಂಬಲಿಸಬೇಕಾಗ್ತದೆ. ಆ ಸಂದರ್ಭದಲ್ಲಿ ನಾನು ಒಬ್ಬ ಒಕ್ಕಲಿಗನಾಗಿ ಅವ್ರನ್ನ ಪ್ರೊಟೆಕ್ಟ್ ಮಾಡ್ಕೊಳ್ಳೋದು ನನ್ನ ಕರ್ತವ್ಯ ಆಗಿತ್ತು. ಅವ್ರನ್ನ ಕಾರಲ್ಲಿ ಕಳಿಸ್ಕೊಟ್ಟು ಅದಾದ ಒಂದು ತಿಂಗಳಿಗೆ ಕೆಂಗೇರಿ ಪೊಲೀಸವರಿಂದ ಒಂದು ನೋಟಿಸ್ ಬಂತು, ಖೇಣಿಯವರು ತಮ್ಮನ್ನು ಮೇಲೆ ಮತ್ತು HD ದೇವೇಗೌಡರು A1, A2 ಅಂತ ಅರುಣ್ ಗೌಡ, A3 ನಾನು, A4 ಪಾಪ ಒಂದು 11,000 ಒಕ್ಕಲಿಗರಿಗೆ ಅದಕ್ಕಿಂತ ಹೆಚ್ಚು ಜನಕ್ಕೆ ಕೆಲಸ ಕೊಟ್ಟಂಥ ಪುಣ್ಯಾತ್ಮ ಡಾಕ್ಟರ್ ಕೃಷ್ಣ, KPSCಯ ಮಾಜಿ ಚೇರ್ಮನ್ ಕೃಷ್ಣ ಅವರು, ಮತ್ತು ಈ ಸಂಜೆ ಪತ್ರಿಕೆಯ ಮಾಲೀಕರಾದಂಥ ವೆಂಕಟೇಶ್ ಅವರು, ಮತ್ತು JDSನ ಮುಖಂಡರು ವಕೀಲರಾದಂಥ AP Ranganath ಅವ್ರ ಮೇಲೆ ಅವರು ಕಂಪ್ಲೇಂಟ್ ಕೊಟ್ಟಿದ್ದರು. ನಾವು 12 ವರ್ಷದಿಂದ ಕೋರ್ಟ್ಗೆ ಹೋಗ್ತಾಯಿದ್ದೀವಿ. ಮಾಜಿ ಪ್ರಧಾನಿಗಳು ಈ ಕೇಸಿಂದ ಅವ್ರನ್ನ ತೆಗೆದಿದ್ದಾರೆ, ಮತ್ತು AP Ranganath ಅವ್ರನ್ನೂ ಕೂಡ ತೆಗೆದಿದ್ದಾರೆ. ಅವರು ಕೋರ್ಟಲ್ಲಿ ಸ್ಕ್ಯಾಶ್ ಮಾಡಿಸ್ಕೊಂಡಿದ್ದಾರೆ. ನಾವು ಬಡ ಒಕ್ಕಲಿಗರು, ನಾವು ಕೋರ್ಟ್ಗೆ ಹೋಗ್ತಾಯಿದ್ದೀವಿ. ನಿನ್ನೆ ಏನು ಅರೆಸ್ಟ್ ಏನು ಮಾಡಿಲ್ಲ, ನಾನು ಮಾಮೂಲಿ ಡೇಟ್ ಇದ್ದಂಗೆ ಡೇಟ್ಗೆ ಹೋಗಿದ್ದೀನಿ. ಅವರು 15ನೇ ತಾರೀಕಿಗೆ ಇನ್ನೊಂದು ಡೇಟು ಕೊಟ್ಟಿದ್ದಾರೆ ಅಷ್ಟೇ.
ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ರಾಜ್ಯ ಉಪಾಧ್ಯಕ್ಷ ಎಲ್ ಕೃಷ್ಣ ಮಾತನಾಡಿ, ಕೆಲವು ವಾಹಿನಿ ಮತ್ತು ಸೋಷಿಯಲ್ ಮೀಡಿಯಾದಲ್ಲಿ ಗಣಿಗ ರವಿಕುಮಾರ್ ಅವರು ಅರೆಸ್ಟ್ ಆಗಿದ್ದಾರೆ ಎನ್ನುವ ತಪ್ಪು ಸುದ್ದಿಯನ್ನು ಬಿತ್ತರಿಸಲಾಗಿದ್ದು, ಹೀಗಾಗಿ ನಮ್ಮ ಸಮುದಾಯದವರ ಪರವಾಗಿ ಲಘುವಾಗಿ ಮಾತನಾಡುವವರ ಬಗ್ಗೆ ಸ್ವಾಭಿಮಾನದ ಬೈಕ್ ರ್ಯಾಲಿ ನಡೆಸಿ ಹೋರಾಟ ನಡೆಸಿದ್ದೇವೆ ಎಂದರು.
ನಮ್ಮ ರವಿಕುಮಾರ್ ಗೌಡ್ರವ್ರನ್ನ ನಿನ್ನೆ ನ್ಯಾಯಾಲಯದಲ್ಲಿ ಅರೆಸ್ಟ್ ಮಾಡಿದ ಅನ್ನೋ ಒಂದು ವಾಹಿನಿ ಮುಖಾಂತರ ಜಾಲತಾಣಗಳಲ್ಲಿ ನಾವು ನೋಡಿದಂಥ ಸಂದರ್ಭದಲ್ಲಿ ನೋಡಿದೆವು. ಆಗ ಅವರೇನು ಅರೆಸ್ಟ್ ಮಾಡಿಲ್ಲ ಅಂತ ಒಂದು ಅರ್ಧ ಗಂಟೆ ಹಿಂದೆಯೇ ನಮಗೆ ಫೋನ್ ಮಾಡಿ ಎಲ್ಲ ಜಾಲತಾಣಗಳಲ್ಲಿ ಅವರು ಪ್ರೆಸ್ ಮೀಟನ್ನು ಮಾಡಿದರು. ಯಾಕೆ ಇದನ್ನು ಹೇಳ್ತಾ ಇದ್ದೀವಿ ಅಂದರೆ, ನಾವು ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘ ಮತ್ತು ಸೇವಾ ಟ್ರಸ್ಟ್, ಒಕ್ಕಲಿಗರ ಸೇವಾ ಟ್ರಸ್ಟ್ನ ಎಲ್ಲ ಪದಾಧಿಕಾರಿಗಳು ನಾವೆಲ್ಲ ಕೂತು ಮಾತಾಡಿದ್ವಿ. ನಾವು ಇಂಥ ಘಟನೆಗಳು ಬಂದಾಗ ನಮ್ಮ ಕವಿ ಆಗ್ಬೋದು, ಕುವೆಂಪು ಆಗ್ಬೋದು, ಯಾರು ನಮ್ಮ ಹೇಳಿಕೆ, ನಮ್ಮ ಜನಾಂಗಕ್ಕೆ ಹೇಳಿಕೆ, ತಪ್ಪು ಹೇಳಿಕೆಯನ್ನು ಕೊಡ್ತಾರೆ, ತಪ್ಪು ಅವಹೇಳನಕಾರಿ ಕೊಡ್ತಾರೆ, ಸ್ವಾಮೀಜಿ ಆಗ್ಬೋದು, ನಮ್ಮ ನಿರ್ಮಲಾನಂದ ಸ್ವಾಮೀಜಿಯವರ ಆಶೀರ್ವಾದದೊಂದಿಗೆ ನಾವು ಸಂಘಗಳನ್ನ ನಡೆಸ್ಕೊಂಡು ಹೋಗ್ತಾ ಇದ್ದೀವಿ. ಅವರ ಬಗ್ಗೆ ಆಗಲಿ, ಮತ್ತು ನಮ್ಮ ರಾಜಕಾರಣಿಗಳು, ಮುಖ್ಯ ಗಣ್ಯ ವ್ಯಕ್ತಿಗಳ ರಾಜಕಾರಣಿಗಳಾಗಲಿ, ಅಂಥವರ ಅವಹೇಳನಕಾರಿ ಅಂಥ ಮಾತುಗಳು ಬಂದಾಗ ನಾವು ಸಂಘಟನೆಯಾಗಿ ನಾವು ನಿಂತು ಹೋರಾಟವನ್ನು ಮಾಡ್ಕೊಂಡು ಬಂದಿದ್ದೀವಿ. ಅದೇ ರೀತಿ ನಮ್ಮ ರವಿಕುಮಾರ್ ಗಣಿಯಾಗೌಡರು ಮಂಡ್ಯದ ಸಮಾಜದ, ನಮ್ಮ ಒಕ್ಕಲಿಗರ ಸಮಾಜದ ಒಳಿತಿಗಾಗಿ ಕೆಲಸವನ್ನು ಮಾಡ್ತಾಯಿದ್ದಾರೆ. ಆ ದೃಷ್ಟಿಯಿಂದ ನಾವು ಇವತ್ತು ಈ ಸ್ವಾಭಿಮಾನ ಬೈಕ್ ರ್ಯಾಲಿಯನ್ನು ಎಲ್ಲ ಒಕ್ಕಲಿಗರು ಮತ್ತು ಸಮುದಾಯದವರೆಲ್ಲರನ್ನೂ ಸೇರಿ ಬೈಕ್ ರ್ಯಾಲಿಯನ್ನು ಆಯೋಜಿಸಿದ್ದು. ಅದೇ ರೀತಿ ಎಲ್ಲ ಮುಖಂಡರು ನಮ್ಮ ಒಕ್ಕಲಿಗರ ಸೇವಾ ಟ್ರಸ್ಟ್, ಅಖಿಲ ಕರ್ನಾಟಕ ಒಕ್ಕಲಿಗರ ಸಂಘದ ಮತ್ತು ಇನ್ನಿತರ ಸಂಘ ಸಂಸ್ಥೆಗಳು ಎಲ್ಲ ಭೇದ ಭಾವ ಮರೆತು ಬಂದು ಈ ಸಂಘಟನೆಯಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದಿರಿ. ಇದು ನಮ್ಮ ಉದ್ದೇಶ ಆಗಿತ್ತು. ಯಾರೇ ಆಗಲಿ ಅವಹೇಳನಕಾರಿ ಮತ್ತು ಈ ಪ್ರಚೋದನೆಯಾದಂಥ ತಪ್ಪು ಸಂದೇಶವನ್ನು ಕೊಡಬಾರ್ದು. ಅವರು ಎಲ್ಲೂ ಇಲ್ಲ, ಇಲ್ಲೇ ಮಂಡ್ಯದಲ್ಲೇ ಇದ್ದಾರೆ, ಓಡಾಡ್ತಾ ಇದ್ದಾರೆ, ನಮ್ಮ ಜೊತೆಲೇ ಇದ್ದಾರೆ. ಅವ್ರು ಯಾವ ಜೈಲಿಗೂ ಹೋಗಿಲ್ಲ. ಇಂಥ ತಪ್ಪು ಸಂದೇಶಗಳನ್ನು ಕೊಡಬಾರ್ದು ಅಂತ ಹೇಳಿ ನಮ್ಮ ಒಕ್ಕಲಿಗರ ಸಂಘದಿಂದ ಎಲ್ಲ ಬಂದಿರತಕ್ಕಂಥ ಎಲ್ಲ ನಮ್ಮ ಸ್ನೇಹಿತರು, ಎಲ್ಲ ಸಂಘಟನೆಯವರು, ಅವ್ರಿಗೂ ನಾವು ಅಭಿನಂದನೆಯನ್ನು ಹೇಳ್ತೀವಿ.
ಈ ಸಂದರ್ಭದಲ್ಲಿ ಒಕ್ಕಲಿಗ ಸಂಘಟನೆಗಳ ಪದಾಧಿಕಾರಿಗಳು, ಅಭಿಮಾನಿಗಳು ಹಾಜರಿದ್ದರು.